ಬುಕ್ಕಾಪಟ್ಟಣ ಬಸ್ ಸ್ಟ್ಯಾಂಡ್ನಲ್ಲಿ ಶೌಚಾಲಯದ ಗುರುತು ಪ್ರಯಾಣಿಕರ ಪರದಾಟ, ಹೆಣ್ಣು ಮಕ್ಕಳ ಗೋಳಾಟ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಬಸ್ ಸ್ಟ್ಯಾಂಡ್ನಲ್ಲಿ ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲದ ಕಾರಣ ಸಾರ್ವಜನಿಕರು, ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಬುಕ್ಕಾಪಟ್ಟಣ ಹೋಬಳಿ ಕೇಂದ್ರವಾಗಿರುವುದರಿಂದ ಪ್ರತಿನಿತ್ಯ ಸಾವಿರಾರು ಜನ ಪ್ರಯಾಣಿಕರು ದಿನನಿತ್ಯ ಕೆಲಸಗಳಿಗಾಗಿ, ವ್ಯವಹಾರಗಳಿಗಾಗಿ, ಸರ್ಕಾರಿ ಕಚೇರಿಗಳಿಗಾಗಿ ಪ್ರತಿನಿತ್ಯ ಬರುತ್ತಿದ್ದು, ಬಸ್ ಸ್ಟ್ಯಾಂಡ್ನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಶೌಚಾಲಯವಿದೆ. ಆದರೆ ಶೌಚಾಲಯ ಇದೆ ಎಂಬ ಯಾವುದೇ ರೀತಿಯ ಗುರುತು ಇಲ್ಲ. ಇರುವ ಶೌಚಾಲಯಕ್ಕೆ ನಾಮಫಲಕವಿಲ್ಲ. ಇದರಿಂದಾಗಿ ಶೌಚಾಲಯದ ಗುರುತು ಸಿಗದೆ ಪ್ರಯಾಣಿಕರು ಕೂಡ, ಅದರಲ್ಲಿಯೂ ಹೆಣ್ಣು ಮಕ್ಕಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಶೌಚಾಲಯದ ಮುಂದೆ ಬೆಳಕಿನ ವ್ಯವಸ್ಥೆಯೂ ಸಹ ಇಲ್ಲ. ಹೋಬಳಿ ಕೇಂದ್ರದಲ್ಲಿ ಒಂದು ಹೈಟೆಕ್ ಶೌಚಾಲಯವಿಲ್ಲ. ಹಾಗಾಗಿ ಸಾರ್ವಜನಿಕರು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಪ್ರತಿನಿತ್ಯ ಇಡೀ ಶಾಪವನ್ನ ಹಾಕುತ್ತಿದ್ದಾರೆ. ರಸ್ತೆ ಕಾಮಗಾರಿಯ ಸಬೂಬು ಹೇಳಿ ಸಾಗು ಹಾಕುತ್ತಿರುವ ಗ್ರಾಮ ಪಂಚಾಯಿತಿ. ಬುಕ್ಕಾಪಟ್ಟಣದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ 234 ಕಾಮಗಾರಿ ಪ್ರಾರಂಭವಾಗಿ 8 ವರ್ಷಗಳು ಕಳೆಯುತ್ತಾ ಬಂದಿದ್ದರೂ ಸಹ ಈವರೆಗೆ ಮುಕ್ತಾಯವಾಗಿಲ್ಲ. 2017 ಫೆಬ್ರವರಿ 13ರಂದು ಪ್ರಾರಂಭವಾದ ಈ ರಸ್ತೆ ಕಾಮಗಾರಿ ಈವರೆಗೂ ಕೂಡ ಮುಕ್ತಾಯವನ್ನ ಕಂಡಿಲ್ಲ. ಗ್ರಾಮ ಪಂಚಾಯಿತಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ತಂಗುದಾಣ ಹಾಗೂ ಇನ್ನಿತರೆ ಮೂಲಭೂತ ಸೌಕರ್ಯಗಳನ್ನು ನಿರ್ಮಿಸುವಂತೆ, ಒದಗಿಸುವಂತೆ ಕೇಳಿದರೆ ರಸ್ತೆ ಕಾಮಗಾರಿಯ ಸಬೂಬು ಹೇಳಿಕೊಂಡು ಕಾಲವನ್ನ ಕಳೆಯುತ್ತಿದೆ. ಪ್ರಯಾಣಿಕರ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಆದರೂ ಕೂಡ ತಂಗುದಾಣ ಹಾಗೂ ಶೌಚಾಲಯ ವ್ಯವಸ್ಥೆಗಳನ್ನು ಸರಿಪಡಿಸಿಕೊಡಬೇಕಾಗಿ ಸಾರ್ವಜನಿಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ.